ಹಲೋ, ನಮಸ್ಕಾರ ಎಲ್ರಿಗೂ. ನಾನು ಮೈಸೂರಿಂದ ಶ್ರುತಿ, ಮತ್ತೊಂದು ಹೊಸ ವಿಡಿಯೋ ಜೊತೆ. ಇವತ್ತಿನ ವಿಡಿಯೋದಲ್ಲಿ ಕೆ ಎಸ್ ಐ ಸಿ ಸ್ಯಾರಿಗಳಿಗೆ ಬಣ್ಣ ಹಾಕ್ಸೋದು, ಡೈ ಮಾಡಿಸೋದು ಹೇಗೆ ಅಂತಂದ್ಬಿಟ್ಟು, ಅದು ಹೇಗೆಲ್ಲ ನಾವು ಮಾಡಿಸ್ಕೊಳ್ಬೋದು, ಅದು ಮಾಡಿಸ್ಕೊಂಡ್ರೆ ಸೀರೆಗಳಲ್ಲಿ ಏನು ವ್ಯತ್ಯಾಸ ಆಗತ್ತೆ, ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಒಂದು ಚಿಕ್ಕದಾಗಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಇದು ನೋಡಿ, ಈ ಸೀರೆ ಒಂದು ಎಂಟು ವರ್ಷ ಹಳೆಯ ಸೀರೆ. ಇದು ಇದ್ರ ಬಣ್ಣ ತಿಳಿ ನೀಲಿ, ಅಂದರೆ ಸ್ಕೈ ಬ್ಲೂ ಕಲರ್ ಇತ್ತು. ಸ್ಕೈ ಬ್ಲೂ ಕಲರ್ ಏನಾಯಿತು, ಅದು ಸ್ವಲ್ಪ ಏನೋ ಕಲೆಗಳಾಗಿರೋದ್ರಿಂದ, ಅದು ತುಂಬ ಲೈಟ್ ಕಲರ್ ಆಗಿದ್ದರಿಂದ ಅದನ್ನು ಕಲರ್ ಚೇಂಜ್ ಮಾಡ್ಸೋಕ್ಕೆ ಅಂತ ಡಿಸೈಡ್ ಮಾಡಿ ಇದನ್ನು ರಾಯಲ್ ಬ್ಲೂ, ಅಂದರೆ ರಾಯಲ್ ಬ್ಲೂಗೆ ಚೇಂಜ್ ಮಾಡಿಸಿದ್ವಿ ಈ ಸೀರೆನ. ಸ್ವಲ್ಪ ಶೈನಿಂಗ್ನ ಕಮ್ ಶೈನಿಂಗ್ ಕಮ್ಮಿ ಆಯಿತು ಅಂತ ಅನಿಸ್ತು ಒಂದ್ಸಲಿ ಡೈ ಆದಮೇಲೆ. ಮಾಮೂಲಿ ಹೊಳಪು ಇಲ್ಲ ಸೀರೆಯಲ್ಲಿ, ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನಿಸ್ತು. ಮತ್ತು ನಿಮಗೆ ಬಣ್ಣ ಹಾಕಿಸ್ಬೇಕು ಅಂತಂತಂದರೆ ಒಂದು ಸರಿ ಹಾಕಿಸ್ಬೋದು, ಮ್ಯಾಕ್ಸಿಮಮ್ ಅಂದರೆ ಎರಡು ಸರಿ ಹಾಕಿಸ್ಬೋದು ಅಷ್ಟೇ. ಮೂರು ಆಪ್ಷನ್ಸ್ ಇರಲ್ಲ, ಮೂರು ಸತಿ ಹಾಕ್ ಹಾಕ್ಸೋಂಥ ಆಪ್ಷನ್ಸ್ ಇರಲ್ಲ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ. ಒಂದು ಸತಿ ಹಾಕ್ಸಿದ್ರೆ ಸಾಕು ಅಂತ ಅನಿಸುತ್ತೆ. ಈಗ ಹಳೇ ಸೀರೆಗಳಿರುತ್ತೆ ತುಂಬ ಜನದ ಹತ್ರ, ಒಂದೇ ಥರದ್ದು ತುಂಬ ಸತಿ ಹಾಕಿ ಹಾಕಿ ನಿಮಗೆ ಬೇಜಾರಾಗಿದ್ದರೆ, ಅದೇ ಬಣ್ಣದ ಸೀರೆಗಳು ಬೇಜಾರಾದರೆ ನೀವು ಬೇಕಾದರೆ ಬೇರೆ ಕಲರ್ನ ಹಾಕಿಸ್ಕೋಬೋದು, ಒಳ್ಳೆ ಕಲರ್ನ. ಆದರೆ ಅದರಲ್ಲಿ ಇನ್ನೂ ಕೆಲವು ವ್ಯತ್ಯಾಸಗಳಾಗತ್ತೆ. ಬಣ್ಣ ಹಾಕ್ಸೋದ್ರಲ್ಲಿ ನಾವು ಡೈ ಮಾಡಿಸುವಾಗ ವ್ಯತ್ಯಾಸ ಆಗುತ್ತೆ. ನಿಮಗೆ ಲೈಟ್ ಕಲರ್ ಸ್ಯಾರಿಗಳನ್ನ ಬಣ್ಣ ಹಾಕ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ಯಾಕೆ ಅಂತಂದರೆ ಅದ್ರ ಮೇಲೆ ಯಾವ ಬಣ್ಣ ಬೇಕಾದರೂ ನೀವು ಚೂಸ್ ಮಾಡಿದಾಗ ಕೂರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಸ್ಕೈ ಬ್ಲೂ ಕಲರ್ ಸ್ಯಾರಿ ಅಂತಂತಂದರೆ, ಈಗ ನೋಡಿ, ಇದು ನೀವು ಸ್ಕೈ ಬ್ಲೂ ಕಲರ್ ಸ್ಯಾರಿ ಅಂತಂದರೆ ನೀವು ಈ ಶೇಡ್ಗೆ ಹೋಗ್ಬೋದು, ಈ ಥರ ಡಾರ್ಕ್ ಶೇಡ್ಗೆ ಹೋಗ್ಬೋದು. ನೀವು ಸ್ಕೈ ಬ್ಲೂನ ಗ್ರೀನ್ ಕಲರ್ ಮಾಡಿಸ್ಕೋಬೋದು. ಆದರೆ ನೀವು ಸ್ಕೈ ಬ್ಲೂನ ಬೇರೆ ಥರ ಸ್ವಲ್ಪ ಕಂಪ್ಲೀಟ್ ಬೇರೆ ಈ ರೆಡ್ ಆ ಥರದ್ದೆಲ್ಲ ಅಂದರೆ ಸ್ವಲ್ಪ ಚೇಂಜ್ ಆಗ್ಬೋದು ಅನಿಸುತ್ತೆ ಕಲರು. ಮತ್ತು ಇವಾಗ ನಿಮಗೆ ರೆಡ್ ಕಲರ್ ಸ್ಯಾರಿನ ನೀವು ಡೈ ಮಾಡಿಸ್ಬೇಕು ಅಂತಂದರೆ, ಫಾರ್ ಎಕ್ಸಾಂಪಲು ರೆಡ್ ಕಲರ್ಗೆ ನೀವು ಲೈಟ್ ಕಲರ್ ಮಾಡ್ಸೋಕ್ಕಾಗಲ್ಲ, ಅದೊಂದು ತಿಳ್ಕೊಬೇಕು. ಯಾಕಂದರೆ ರೆಡ್ ಕಲರ್ಗೆ ನೀವು ಇನ್ನೂ ಅದಕ್ಕೆ ಡಾರ್ಕರ್ ಶೇಡೇ ಮಾಡ್ತಾ ಹೋಗಬೇಕಾಗತ್ತೆ. ಈಗ ರೆಡ್ ಕಲರ್ ಸ್ಯಾರಿಗೆ ನೀವು ಮರೂನ್ ಮಾಡಿಸ್ಬೋದು, ಬ್ರೌನ್ ಮಾಡಿಸ್ಬೋದು, ಇಲ್ಲ ಅಂತಂದರೆ ಬ್ಲೂ ಮಾಡಿಸ್ಬೋದು. ಆದರೆ ನಿಮಗೆ ಎಕ್ಸಾಕ್ಟ್ ಅದೇ ಬರಲ್ಲ. ನಿಮಗೆ ಏನು ಆಲ್ರೆಡಿ ಬೇಸಿಕ್ಕಾಗಿ ಅದರಲ್ಲಿ ಶೇಡ್ ಇರುತ್ತೆ, ಅದ್ರ ಮೇಲೆ ನಿಮಗೆ ಡೈಯಿಂಗ್ ವ್ಯತ್ಯಾಸ ಆಗ್ತಾ ಹೋಗುತ್ತೆ, ಬಣ್ಣ ಹಾಕ್ಸೋದು ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಮತ್ತು ಒಂದು ಸತಿ ನಿಮಗೆ ಬಣ್ಣ ಹಾಕಿಸ್ಬಿಟ್ರೆ ಒಂದು ಶೈನಿಂಗ್ ಇರುತ್ತಲ್ಲ ಸೀರೆಯಲ್ಲಿ, ನಿಮಗೆ K S I C Mysuru silk ಸೀರೆಗಳಲ್ಲಿ ಒಂದು ಶೈನಿಂಗ್ ಕಾಣಿಸುತ್ತೆ ನಿಮಗೆ, ಒಂದು ಹೊಳಪು. ಆ ಹೊಳಪು ನಿಮಗೆ ಸಿಗಲ್ಲ, ಸ್ವಲ್ಪ ಡಲ್ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಅಂದರೆ ಎರಡನೇ ಸತಿ ಹಾಕಿಸ್ತೀವಿ ಪುನಃ ನಾವು ಮತ್ತೆ ಹಾಕಿಸ್ತೀವಿ ಅಂತಂದ್ರೂ ಪೂರ್ತಿ ಡಲ್ ಆಗಿಬಿಡುತ್ತೆ ಸೀರೆ. ಅದು ಯೋಗ್ಯವಾಗಿರಲ್ಲ ನಮಗೆ ಉಡೋಕ್ಕೆ ಅಂತ ಹೇಳ್ಬೋದು. ವೇರ್ ಮಾಡೋಕ್ಕಾಗಲ್ಲ ಅಷ್ಟು, ಫಂಕ್ಷನ್ಸ್ಗೆಲ್ಲ ವೇರ್ ಮಾಡೋ ಅಷ್ಟು ಯೋಗ್ಯವಾಗಿರಲ್ಲ, ಆ ಥರ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಅಂದರೆ ಕೆಲವು ಸತಿ ಏನಾಗುತ್ತೆ, ನಿಮಗೆ ಡೈ ಮಾಡುವಾಗ ಡ್ಯಾಮೇಜ್ ಆಗೋ ಚಾನ್ಸಸ್ಸು ಇರುತ್ತೆ ನಿಮಗೆ, ಅದೊಂದು ಗಮನಿಸ್ಕೋಬೇಕು. ನಿಮಗೆ ಡೈ ಮಾಡಿಸುವಾಗ ಸೀರೆಗಳು ಡ್ಯಾಮೇಜ್ ಆಗೋ ಸಾಧ್ಯತೆಯೂ ಇರುತ್ತೆ, ಮತ್ತು ಕಟ್ಟಾಗೋ ಸಾಧ್ಯತೆಯೂ ಇರುತ್ತೆ, ಮತ್ತು ಒಂದೊಂದು ಕಡೆ ಒಂದೊಂದು ಥರ ಫೇಡ್ ಆಗೋ ಥರ ಚಾನ್ಸು ಇರುತ್ತೆ. ನೀವು ಡೈ ಆದಮೇಲೂ ಕೂಡ ಸೀರೆಗಳನ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಹಾಗಾಗಿ ಇದು ನೋಡಿ, ಇದು ತುಂಬ ಸತಿ ಯೂಸ್ ಮಾಡಾದಮೇಲೆ ಈ ಸೀರೆ ಸ್ವಲ್ಪ ನಿಮಗೆ ಕ್ಯಾಮ್ರಲ್ಲಿ ಓಕೆ ಅಂತ ಅನ್ನಿಸ್ತಾ ಇದೆ, ಆದರೆ ರಿಯಲ್ಲಾಗಿ ಸ್ವಲ್ಪ ಅದು ಸ್ವಲ್ಪ ಡಲ್ಲೇ ಆಗಿದೆ ಅಂತ ಅಂದ್ಕೋತೀನಿ. ಕ್ಯಾಮ್ರಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ನನಗೆ, ಸ್ವಲ್ಪ ಡಲ್ಲೇ ಆಯಿತು ಇದು ಸೀರೆ. ಎಂಟು ವರ್ಷ ಆಗಿದೆ, ಸುಮಾರು ಯೂಸ್ ಮಾ ಆಗಿದೆ ಈ ಸೀರೆ ಎಲ್ಲ ಕಡೆ. ನೋಡಿ, ಇದು ಈ ಥರ ಇದೆ ಈ ಸೀರೆ. ನೋಡಿ, ಇದು ತುಂಬ ಯೂಸ್ ಮಾಡಿ ಮಾಡಿ ಈ ಸೀರೆ ಯಾವ ಥರ ಆಗಿದೆ ಅಂತ ನೀವು ಹತ್ರದಿಂದ ಇಲ್ಲಿ ಗಮನಿಸ್ತಾ ಇದ್ದೀರಾ. ಜರಿ ಎಲ್ಲ ಹೆಂಗೆ ಹೊರ್ಗಡೆ ಬಂದಿದೆ ಅಂತ ಕಾಣಿಸ್ತಾ ಕಾಣಿಸ್ತಾ ಇರ್ಬೋದು ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಈ ಥರ ಆಗಿಬಿಟ್ರೆ ನಿಮ್ಗೆ ಎರಡೂ ಸೈಡು ನೀವು ಸರಿಯಾಗಿ ಜರಿಗಳನ್ನ ಮೇಂಟೈನ್ ಮಾಡಿಲ್ಲ ಅಂತಂದರೆ ನಿಮಗೆ ಅದು ಹಾಕೋಕ್ಕೆ ಒಂಥರ ನೀಟ್ ಫಿನಿಶಿಂಗ್ ಅನಿಸಲ್ಲ ನಿಮಗೆ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಜರಿ ಎಲ್ಲ ಹೇಗೆ ಬಂದಿದೆ ಅಂತ. ಪೂರ್ತಿ ಎಲ್ಲ ಕಡೆಯೂ ಜರಿ ಹಾಗೇ ಬಂದಿದೆ. ಮತ್ತು ನೀವು ಅದನ್ನು ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ಮಾತ್ರನೇ ಮೈಸೂರು ಸಿಲ್ಕ್ ಸೀರೆಗಳು ತೊಗೊಂಡಿದ್ದಕ್ಕೂ ಒಂದು ಸಾರ್ಥಕ ಆಗೋದು. ಅಷ್ಟೇ ಜೋಪಾನ ಮಾಡ್ಕೋಬೇಕಾಗತ್ತೆ, ಅಷ್ಟು ದುಡ್ಡು ಕೊಟ್ಟು ನಾವು ತೊಗೊಳ್ಳುವಾಗ ಅಷ್ಟೇ ಜೋಪಾನ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಸುಮಾರು ಕಡೆ ಎಲ್ಲ ಕಡೆ ಈ ಥರನೇ ಆಗಿದೆ. ಮತ್ತು ಈಗ ಇದಕ್ಕೆ ನೆಕ್ಸ್ಟ್ ಆಪ್ಷನ್ ಪುನಃ ಈಗ ಇದು ಬೇಜಾರಾಗಿದೆ ಈ ಕಲರ್, ನಮಗೆ ಒಂದು ರೌಂಡ್ ಆಗಿದೆ ಕಲರು, ಇನ್ನೊಂದು ಕಲರ್ ಮಾಡಿಸ್ಕೋಬೇಕು ಅಂತ ಅನಿಸಿದ್ರೆ ನೀವು ಇದಕ್ಕಿಂತ ಡಾರ್ಕರ್ ಶೇಡ್ಗೆ ಹೋಗಬೇಕು, ಇದಕ್ಕಿಂತ ಲೈಟರ್ ಶೇಡ್ ಮಾಡ್ಸೋಕ್ಕಾಗಲ್ಲ, ಆದರೆ ಕೂರಲ್ಲ ಕಲರು. ಈಗ ನೀವು ಇದನ್ನು ನೀವು ಬ್ಲ್ಯಾಕ್ ಮಾಡಿಸ್ಬೋದು, ಇಲ್ಲಾಂದರೆ ಗ್ರೀನ್ ಮಾಡಿಸ್ಕೊಳ್ಬೋದು. ಆದರೆ ನಿಮಗೆ ಸೀರೆಗಳು ತುಂಬ ಸಾಫ್ಟ್ ಇರೋದ್ರಿಂದ, ಕೆ ಎಸ್ ಐ ಸಿ ಸೀರೆಗಳು ತುಂಬ ಸಾಫ್ಟ್ ಇರೋದ್ರಿಂದ ಇಲ್ಲಿ ನೋಡಿ ಏನು ಬೇಕಾದರೂ ಡ್ಯಾಮೇಜ್ ಥರ ಆಗ್ಬೋದು ಸೀರೆಗಳು. ಹಾಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ ನಾವು. ಮತ್ತು ಇನ್ನೊಂದು ಮುಖ್ಯವಾಗಿ ಅಂದರೆ ಕೆ ಎಸ್ ಐ ಸಿ ಸ್ಯಾರಿಗಳನ್ನ ಉಡುವಾಗ ತುಂಬ ಪಿನ್ಗಳನ್ನ ಹೆಚ್ಚು ಬಳಸಬಾರ್ದು ನಾವು. ಈ ಸೇಫ್ಟಿ ಪಿನ್ಸ್ ಇರುತ್ತಲ್ವ, ನಾವು ಪಿನ್ ಮಾಡೋಕ್ಕೆ ನೆರಿಗೆಗೆ ಮತ್ತು ಎಲ್ಲ ಕಡೆ ಒಂದು ಮೂರು ನಾಲ್ಕು ಪಿನ್ಗಳನ್ನ ಯೂಸ್ ಮಾಡ್ತೀವಿ ಸಾಮಾನ್ಯ. ಆದರೆ ಹೆಚ್ಚು ಯೂಸ್ ಮಾಡಿದ್ರೆ ಒಳ್ಳೆಯದಲ್ಲ. ಮಾಡಿದ್ರೆ ಏನಾಗುತ್ತೆ ನಿಮಗೆ, ಆ ಜಾಗದಲ್ಲಿ ನೀವು ಎಲ್ಲಿ ಪಿನ್ಗಳನ್ನ ಯೂಸ್ ಮಾಡ್ತೀರಿ ಆ ಜಾಗದಲ್ಲಿ ತೂತುಗಳು ಶುರು ಆಗಿಬಿಡುತ್ತೆ ಸೀರೆಯಲ್ಲಿ. ಹೆಚ್ಚು ಬಾಳಿಕೆ ಬರಲ್ಲ ನಿಮಗೆ ಸೀರೆಗಳು, ತೂತುಗಳು ಶುರು ಆಗಿಬಿಡುತ್ತೆ. ಹಾಗಾಗಿ ಅದು ನಿಮಗೆ ಒಂದು ಸತಿ ತೂತು ಶುರು ಆದರೆ ಅದು ತೂತಾಗೋಕ್ಕೆ ದೊಡ್ಡದಾಗೋಕ್ಕೆ ಶುರು ಆಗಿಬಿಡುತ್ತೆ. ಈ ಸೀರೆಲಿ ಆ ಥರ ಆಗಿದೆ. ಹಾಗಾಗಿ ನಾನು ಅದನ್ನು ಹೇಳಬೇಕು ಅಂತ ಅನ್ನಿಸ್ತು. ಆದಷ್ಟು ಕಡಿಮೆ ಪಿನ್ಗಳನ್ನ ಬಳಸಿ ಮೈಸೂರು ಸಿಲ್ಕ್ ಸೀರೆಗಳನ್ನ ಉಡೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ಅನಿಸುತ್ತೆ. ಕಷ್ಟನೇ ಒಂದು ಪಿನ್ನೆಲ್ಲ ಬಳಸಿ ಸೀರೆ ಉಡೋದು, ಆದರೆ ಆದಷ್ಟು ಆ ಥರ ಅಭ್ಯಾಸಗಳನ್ನ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಸೀರೆಯಲ್ಲಿ ತುಂಬ ಪಿನ್ಗಳನ್ನು ಯೂಸ್ ಮಾಡಿ ತುಂಬ ಇದಾಗಿದೆ. ಹೀಗೆ ಕೆಲವೊಂದು ಗಮನಿಸಬೇಕಾಗಿರೋ ಅಂಶಗಳೆಲ್ಲ ಇರುತ್ತೆ ಈ ಸೀರೆಗಳಲ್ಲಿ. ಯಾಕಂದರೆ ನಾವು ಅಷ್ಟಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಕೊಟ್ಟು ಕೊಟ್ಟು ತಗೊಂಡಾಗ ಸೀರೆಗಳನ್ನು ಅಷ್ಟೇ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಬೇಕಾಗತ್ತೆ. ಆಮೇಲೆ ಕೊಟ್ಟಾಗ ತೊಗೊಂಡಾಗ ಹೊಸದ್ರಲ್ಲಿ ನಮಗೆ ಅದ್ರದ್ದು ಖುಷಿ, ಆಮೇಲೆ ಎರಡು ಸತಿ ಹಾಕಿದ್ಮೇಲೆ ಅಯ್ಯೋ ಅಷ್ಟು ಕೊಟ್ಟಿದ್ವಾ ಇದಕ್ಕೆ ಅಂತ ಅನಿಸುತ್ತೆ. ಆ ಥರದ್ದೆಲ್ಲ ಫೀಲಿಂಗ್ ಇರುತ್ತೆ. ಯಾಕಂದರೆ ತುಂಬ ವರ್ಷಗಳಿಂದ ತೊಗೊಳ್ಳುವಾಗ ಆ ಥರದ್ದು ಒಂದು ಅಭಿಪ್ರಾಯ ಬಂದೇ ಬರುತ್ತೆ ಯಾರಿಗೇ ಆದರೂ. ಹೀಗೆ ಮೇಂಟೈನ್ ಮಾಡಬೇಕಾಗತ್ತೆ. ಮತ್ತು ಕಲರ್ ಇನ್ಫಾರ್ಮೇಷನ್ ಬಗ್ಗೆ ಹೇಳಬೇಕಂದ್ರೆ ಇಷ್ಟನ್ನು ಹೇಳ್ಬೋದು. ಏನು ಯಾರಿಗಾದ್ರೂ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಡೈಯಿಂಗ್ ಬಗ್ಗೆ ಏನಾದರೂ ಬಗ್ಗೆ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ ನಿಮಗೆ ಎಲ್ಲಿ ಕಲರ್ ಮಾಡ್ತಾರೆ ಚೆನ್ನಾಗಿ ಹೇಗೆ ಅಂತ ಅಂದ್ಬಿಟ್ಟು. ಇದೊಂದು ಚಿಕ್ಕದ ಇನ್ಫಾರ್ಮೇಷನ್ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, thank you so much.